ಆ ಧನಿಕನಿಗೆ ಧಕ್ಕೆ ತಂದು ಅನಂತ ನಿಧನ ಮಾಡದಿದ್ದರೆ ನನ್ನ ಹೆಸರು ರಾಜೇಂದ್ರನೇ ಅಲ್ಲ. ರೌಡಿಗೆ ಎಂದು ರಂಬಾಟ ಮಾಡ್ತಿರುವ ಮಗನನ್ನು ಮುಂಡದಿಂದ ಬೇರ್ಪಡಿಸಿ ನನ್ನ ಚಿತ್ತಗಳಲ್ಲಿ ಶಮನ ಮಾಡಿಕೊಳ್ಳುವೆ. ಲೇ ಸಾಹುಕಾರ, ನನ್ನ ಮನೆಗೆ ಬಂದು ಅನ್ನದ ನುಡಿಯನ್ನು ಅರಿಯುವುದನೇ ಧನಿಕ ಧನಂಜಯ. ನಿನ್ನನ್ನು ಈ ಲೋಕದಿಂದಲೇ ಈಗಲೇ ವಧ ಮಾಡಿಸಿ ನಿನ್ನ ಅವಯವಗಳನ್ನು ತುಂಡರಿಸಿ ಚೆಲ್ಲಲು ಸಿದ್ಧನಾಗಿ ಬಂದಿರುವೆ. ಈ ಸಿಂಹದ ಗರ್ಜನೆ ನಿನಗಿನ್ನೂ ಗೊತ್ತಿಲ್ಲ. ತಾಳುವೆ ತಾಯಿ ಗಂಡ. ಧನಿಕ, ನನ್ನ ಮನೆಗೆ ಬಂದು ನನ್ನ ತಾಯಿಗೆ ಅಲ್ಲ ಸಲ್ಲದ ನುಡಿಯನ್ನು ಆಡುವುದನೇ ನಾಯಿ ನನ್ನ ಮಗನೇ. ನಿನ್ನಂತ ಲೋಕ ಕಂಟಕರು ಉಳಿಯಬಾರದು. ನಿನ್ನನ್ನು ತುಂಡು ತುಂಡವಾಗಿ ಕತ್ತರಿಸುವುದನ್ನು ಸಿದ್ಧನಾಗಿ ಬಂದಿರುವೆ. ನಿನ್ನಂತ ಬಿಕಾರಿಯ ಬಾಳು ಒಂದು ಬೀದಿ ನಾಯಿ ಕೂಡ ಸಾಗಿಸುತ್ತೆ. ಬಾರಲೇ ಬಾ.
ಲೇ ಬೇಕು ನನ್ನ ಮಗನೇ, ಆದ ಹೆಂಡರನ್ನು ಆಳುವ ಗಂಡಸ್ತನವಿಲ್ಲದವರು ನೀವು. ಸೆಂಡರನ್ನ ಮಕ್ಕಳ ನೀವು. ನಮ್ಮಂತ ಗಂಡು ಬಂದು ದಾಹ ಇಂಗಿಸಿಕೊಂಡು ಹೋದರೆ ಅದೇನು ಮಹಾ ತಪ್ಪು.
ನಿನ್ನ ಬಾಯೊಳಗೆ ಗಡ್ಡೆ ಕರೆಟ್ಟು ನನ್ನ ಮಗನ ಬಲಿ ಅಚ್ಚರ. ನಿನ್ನ ಅಂತಿನಲ್ಲಿ ಎಷ್ಟು ಹೆಣ್ಣುಗಳಿದಾವು, ಅವನನ್ನು ಸಾಲನಾಗಿ ಆಳಬಲ್ಲ ಈ ರಾಜೇಂದ್ರ. ಈ ಎಲೆ ಈ ಹಮ್ಮಿರೆಂದು ಕೈಲಾಗದ ಷಂಡ ನನ್ನ ಮಕ್ಕಳು, ಕೈಲಾಗದ ಹೇಡಿಗಳು. ಅದಕ್ಕಾಗಿ ಆಳವ ಹೆಂಡರನ್ನು ಇನ್ನೊಬ್ಬರ ಮನೆಯಲ್ಲಿ ಇಟ್ಟು ಹೇಡಿಯಂತೆ ಮನೆ ಮೂಲಿ ಹಿಡಿದು ಕುಳಿತಿರುವೆಯಲ್ಲ, ನೀನು ಯಾವ ಗಂಟಲೇ ಷಂಡ? ನಿನ್ನ ಮುಖದ ಮೇಲೆ ಬೆಳೆದಿರುವ ಮೀಸೆಯನ್ನು ಬೋಳಿಸುಗಿಲೇ ಹೇಳಿ. ಅದಕ್ಕಾಗಿ ನನ್ನ ತಮ್ಮನನ್ನು ನಿನ್ನ ಮನೆಯಲ್ಲಿ ಇಟ್ಟುಕೊಂಡಿರುವೆಯಲ್ಲ, ಅವನೇನು ನಿನ್ನ ಗಂಡನು ಅಥವಾ ನಿನ್ನನ್ನು ಕಟ್ಟಿಕೊಂಡಿರುವ ಮಿಂಡಗನೇ ಗಂಡ ನನ್ನ ಮಗನೇ?
ಏನನೇ ಪಂಡು, ನನಗೆ ಹೇಳಿ ಎಂದು ಕರೆಯುವೆಯೋ? ನನ್ ನಿನ್ನ ಶೌರ್ಯದ ಸೊಕ್ಕನ್ನು ಶರ ಪಡೆದು ನನ್ನ ಸ್ವಲ್ಪ ತೋರುವೆ ತಾಳು. ನನ್ನಂತ ಹಣವಂತರನ್ನು ಬಗ್ಗಿಸುವ ಬಲ ನಿನ್ನಲ್ಲಿದೆಯೇ? ಅಶಾಂತತೆ ಅಪಸರನ್ನು ನುಡಿಸ್ ನುಡಿಸಬೇಡ, ನುಡಿಸಿ ನನ್ನನ್ನು ರೇಗಿಸಬೇಡ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ನನ್ನ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳುವುದೇ ನನ್ನ ಹಠ. ತಿಳಿತಲೇ ಅಡ್ಡಾಡಿ ಬಿಡು ನಿನ್ನ ಗಾಡಿ, ಇಲ್ಲದಿದ್ದರೆ ಎಬ್ಬಿಸುವೆ ನಿನ್ನ ಹುಡಿ.
ಅಲ್ಲಪ್ಪ, ನಮ್ ದನಿಯಾರ ಹೇಳಕತ್ತಾರ, ನಿನಗೆ ತಿಳಿವಾದನ ಬಿಡಪ್ಪ ನಿನ್ನ ಗಾಡಿ ಮುಂದಕ್ಕ. ಸುಧಾಕರ್ ಹೇಳಪ್ಪ, ನಿಮ್ಮ ಅಣ್ಣ ಸ್ವಲ್ಪ ತಿಳಿಸ.
ಅಣ್ಣ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ, ಇಲ್ಲದಿದ್ದರೆ ಪರಿಣಾಮ ನೆಟ್ಟಿಗೆಲ್ಲ ಬಂದ ದಾರಿಗೆ ಸುಂಕ ಇಲ್ಲ ಅಂತ ತಿರುಗು.
ಏ ಸುಧಾಕರ, ನೀನೊಬ್ಬನು ಧರ್ಮದ ಅರಮನೆಯ ಮಗನೇ, ಅದು ಈ ರಾಜೇಂದ್ರನ ತಮ್ಮನ? ಇದನ್ನು ನಾನು ನಂಬಲೆ? ಅಯ್ಯೋ ದೇವರೇ, ಶ್ರೀ ಸೋಮಲಿಂಗೇಶ, ಈ ನನ್ನ ತಮ್ಮನಲ್ಲಿ ಇಷ್ಟೊಂದು ಯಾಕ ಕಠೋರವಾದ ಬುದ್ಧಿಯನ್ನು ಯಾಕೆ ಕೊಟ್ಟೆ ತಂದಿ? ಲೇ ತಲೆ ಹಿಡುಕ ನನ್ನ ಮಕ್ಕಳು, ಹೊರಟು ಹೋಗಲು ಬಂದಿಲ್ಲ. ಮೀಸೆ ತಿರುವಿ ದಿಕ್ಕ ತೆಪ್ಪಿದ ಸೋಲಿನ ತೇರುವ ನಿಮ್ಮಂತವರ ಕಣ್ಣು ಗುಡಿಗಳನ್ನು ಕಿತ್ತು ಮಾಟಿ ಕಲ್ಲ ತೋರಿಸಲು ಸಿದ್ಧವಾಗಿ ಬಂದಿರುವೆ. ಯಾಚರ ಲೇ ತೆರೆ ಹಿಡ್ಕ ನನ್ನ ಮಕ್ಕಳ, ಇಂಥ ಅಭಿನಂದನೆಗಳನ್ನು ನುಡುತ್ತಿರುವೆಯಲ್ಲ ಈ ರಾಜೇಂದ್ರನಿಗೆ. ನಿನ್ನ ಅಂತರಂಗಗಳನ್ನು ಮೊದಲು ನಿರ್ಮಾಣಗೊಳಿಸಿಕೋ. ಲೇ ಸುಧಾಕರ, ಇವನ ಹಕ್ಕಿದ ಇವನ ಎಂಜಲಕ್ಕಾಗಿ ಇವನನ್ನು ಬಂಧಿಸಲು ಅಸಮರ್ಥನಾದಿಯಲ್ಲ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ.
ಹೇ ಧನಿಕ, ಶೇಡಿನ ಬಳ್ಳೆನೆ ಶೇಡಿನ ಬಳ್ಳೆನೆ ತುಂಡರಿಸಿ ಚೆಲ್ಲಲು ಸಿದ್ಧನಾಗಿ ಬಂದಿರುವಿ. ಆ ನನ್ನ ಎದೆ ಮಂದಿರದಲ್ಲಿ ಕಳಕಳನೆ ಕುದಿತಿದೆ. ಏ ಧನಿಕ, ಮುಗಿದ ಹೋಯಿತು ನಿನ್ನ ನನ್ನ ಹೊಟ್ಟಿಗೆ ಸಿಕ್ಕು ಕೊಚ್ಚಿಕೊಂಡ ಹೋಯಿತು. ಮೋಸದ ಮಸೂಡೆವೇ ಮರ್ಕಟದ ದಾರಿ.
ಏನಲೇ ಬಿಕಾರಿ, ನನಗ ನಾಲ್ಕ ನರಕದ ಬಗ್ಗೆ ತಿಳಿ ಹೇಳುವಷ್ಟು ಧೈರ್ಯ ಬಂದಿದ್ದೆ ಬಂಡ ನನ್ನ ಮಕ್ಕಳು. ನಾಟಕ ನೋಡಲು ಇಷ್ಟವಿಲ್ಲದವರು ಸಹ ನಾಟಕ ಮಾಡಬಲ್ಲರು, ಅದು ವೇದಿಕೆ ಮೇಲಲ್ಲ, ನಿಜ ಜೀವನದಲ್ಲಿ. ನಿರಾಶೆ ಮರಣದ ಮತ್ತೊಂದು ಹೆಸರೇ ಮರಣ. ಪ್ರಯತ್ನದಿಂದಲೇ ಕಾರ್ಯಸುದ್ದಿ, ಕೇವಲ ಆಶೆಯಿಂದ ಅಲ್ಲ. ಹಾ, ಪಾಪವಿಲ್ಲದಿದ್ದರೆ ಪುಣ್ಯವೂ ಇರೋದಿಲ್ಲ. ಇವೆರಡು ಅಪ್ಪಿಕೊಂಡು ನಡೆದಿವೆ ಈ ಜಗತ್ತಿನ ಸೃಷ್ಟಿ ಸೃಷ್ಟಿಯಲ್ಲಿ. ಈ ಧನಂಜಯನಿಗೆ ನೀನೇನು ಮಾಡುವ ನೆಲೆ ಪಾಪ. ಏ ಬದ್ಮಾಶ್, ಏ ಬದ್ಮಾಶ್, ನಿನ್ನ ಅತ್ತಿಗೆ ನನಗೆ ಬೇಕು, ಅವಳ ದೇಹ ಸುಖ ಅನುಭವಿಸಲೇಬೇಕು. ಇದೇ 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 ನನ್ನ ಹೆಬ್ಬಯಕೆ. ಹಾ,
ತಾಯಿ ಗಂಡ, ನೀ ಯಾವ ಗಂಡಸರೇ ಹೇಳಿ ಮುಟ್ಟಿ ನೋಡು ಆ ನನ್ನ ತಾಯಿಯ ಸೆರಗನ್ನು, ಅದೇ ಕ್ಷಣದಲ್ಲಿ ನಿನ್ನನ್ನು ಹರಿದ ತಿಂದ ಬಿಡುವೆ. ಈ ಸಿಂಹದೊಂದಿಗೆ ಸರ್ಸವಾಡಿ ನಿನ್ನ ಸಾವು ತಂದುಕೊಳ್ಳಬೇಡ. ಎಂದಿದ್ದರೂ ನೀನು ಈ ರಾಜೇಂದ್ರನ ಪಾಲಿನ ಎಡೆ ಅನ್ನೋದು ಮಾತ್ರ ಮರೆಯಬೇಡ. ಸಮಸ್ತ ಭೂಮಂಡಲ ಪೂಜಿಸಿದವನು ಮಾತ್ರ ಆಗುತ್ತಾನೆ. ಒಂದು ಕಡೆ ಗೌತಮ ಬುದ್ಧರು ಹೇಳುತ್ತಾರೆ, ಕೊಲೆ ಕಳವು ಎಚ್ಚರಿಗೆಲ್ಲ ಶಾರೀರಿಕ ಪಾಪಗಳು, ಸುಳ್ಳಿನಿಂದ ಮತ್ತೆ ಕಟ್ಟುವ ಮಾತು ಇವೆಲ್ಲ ಮಾನಸಿಕ ಪಾಪಗಳು. ಪರನ ಪರ ಇನ್ನೊಬ್ಬರಿಗೆ ಅಹಿತ ಬಯಸುವುದು ಅದು ಹೇಡಿತನ. ಮತ್ತೆ ಬಹಿರಂಗವಾಗಿ ಪಾಪತನ ಮಾಡಿದರೆ ಅದು ನಿರ್ಲಜ್ಜಿತನ. ಸ್ತ್ರೀಯರೆಂದರೆ ಗುಲಾಬಿ ಹೂವಿಗೆ ಹೋಲಿಸುತ್ತಾರೆ, ಅದರ ಹಿಂದೆ ತುಚ್ಚ ಮುಳ್ಳಿದೆ ಅನ್ನೋದು ನೆನಪಿರಲಿ. ಹೆಣ್ಣನ್ನು ಪವಿತ್ರವಾದ ಜಗನ್ಮಾತೆಯರಂತೆ ಆದರ್ಶಿ ಗೌರವಿಸುತ್ತಾರೆ. ಆಕಾಶಗಳು ಆಕಾಶಗಳು ಕವಿತೆಯಾಗಿದ್ದಾಗ ಭೂಮಿಯು ಸ್ತ್ರೀಯು ಭೂಮಿ ಕಾವಿಗಿರುತ್ತಾಳೆ, ಗೊತ್ತೇನಲೇ ಕತ್ತೆ. ಅಂತ ಭಾರತ ನಾರಿಗೆ ಸಲ್ಲದ ನುಡಿಯನ್ನು ಆಡುತ್ತೀವಿ ಅಲ್ಲ ನಾಯಿ.
ಅಲ್ಲಿ ತಮ್ಮ ಏನ್ ನಾನು ಅಂತ ನಿಮ್ಮ ಮಯ ಸಾಧು ನಾಯಿಗೆ ಮಾಡಿ ತಮ್ಮ ನಮ್ ದನಿಯಾರ ರೈತನ ಈಗ.
ಲೇ ತೆರೆ ಹಿಡುಕ ನನ್ನ ಮಗನೇ.
ಲೇ ತಲೆ ಹಿಡ್ಕೊರೆ ನಮ್ಮ ಕಡೆ ಬರೇ ನಾಯಿ ಅಲ್ಲ, ಅನುಪಾತಿನ ಹೇಳಿ ನಾಯಿ ನೀನು. ಬರೇ ನಾಯಿ ಅಂತ ಲೇ ಮಡಿ ಮುರುಕರ ನಮ್ಮ ಕಡ್ರ ಆಡ್ಲೇ ಈಗ ಸಾಗರದ ದಡ ಸೇರಕ್ಕೆ.
ಏ ಹೊಟ್ಟೆ ಪಾಡಿಗಾಗಿ ಹೋರಾಡುವ ಹೇಡಿ ನನ್ನ ಮಕ್ಕಳು ನೀವು. ಹೂವಿನಂತ ಹೆಣ್ಣು ಚಿಟ್ಟೆಯಂತೆ ಹಾರಾಡಲು ಹೆಣಗಾಡುತ್ತಿರುವಾಗ ಹಗ್ಗ ಹಚ್ಚಿ ಜಗ್ಗಿದರೆ ಹೋದ ಹೃದಯ ಮರಳಿ ಬರುವುದೇ? ದಾರಿ ತಪ್ಪಿದ ಹೆಣ್ಣು ದಾರಿಗೆ ಬರುವುದೇ? ಸತಿ ಶಿರೋಮಣಿ, ಮಹಾಸತಿ ಅನಸೂಯ, ಮಂಡೋದರಿ, ಹೇಮರೆಡ್ಡಿ ಮಲ್ಲಮ್ಮ ಇವರಂತೆ ಎಲ್ಲರೂ ಎಂದು ಹುಚ್ಚು ಭ್ರಮೆ ಹಿಡಿದಿಲ್ಲ ಮಟ್ಟೆ ನನ್ನ ಮಕ್ಕಳ. ಹೆಣ್ಣು ನೀವು ತಿಳಿದಷ್ಟು ಸರಳವಲ್ಲ. ಹಾ ಮನಸ್ಸು ಚಂಚಲ, ಮಾತು ಇಂದಿದ್ದ ಪ್ರೀತಿ ನಾಳೆ ಇರುತ್ತೆ ಅನ್ನೋದು ನಿಮ್ಮ ಹುಚ್ಚತನ.
ಲೇ ಧನಂಜಯ, ನನ್ನ ಮನೆಗೆ ಬಂದು ನನ್ನ ತಾಯಿಗೆ ಅಲ್ಲದ ಸಲ್ಲದ ನುಡಿಯನ್ನು ಆಡಿದ್ರಲ್ಲ, ನೀವ್ಯಾಂತ ಹೇಳಿ ನನ್ನ ಮಕ್ಕಳಲ್ಲಿ ಆಡ್ಲೇ ಈಗ.
ಏ ತಮ್ಮಂದ್ರ, ಇಲ್ಲೇ ಬರಕ್ ಹೋಗಿದ್ರು, ನಾ ಎಲ್ಲ ಮುಗಿಸ್ಕೊಂಡು ಬರ್ತೀನಲ್ಲ. ನಡ್ರಿ, ಮೊದಲು ನಿಮ್ಮ ಅತ್ತಿಗೆ ನಿಮ್ಮ ದಾರಿ ಕಾಯ್ತಾ ಇದ್ದಾಳೆ, ನಡ್ರಿ ಮೊದಲ.
ಅಲ್ಲ ಅಣ್ಣ, ನೀನು ಯಾಕೆ ಇಲ್ಲಿಗೆ ಬರಲು ಹೋದೆ ಅಣ್ಣ? ಇಂದು ಯಾರೇ ದಿನ ಒಂದು ತೀರ್ಮಾನ ಮಾಡಿಕೊಂಡೇ ಬರ್ತಿದ್ದೆ ಅಣ್ಣ.
ಹೌದಣ್ಣ, ನೀ ಬಂದು ಬಹಳ ದೊಡ್ಡ ತಪ್ಪು ಮಾಡಿದೆ. ನೀ ಬರ್ದಿದ್ರೆ ಈ ಮಕ್ಕಳನ್ನ ಚಿದ್ರ ಚಿದ್ರ ಮಾಡಿ
ಲೇ ತಮ್ಮಂದಿರ, ನಿನ್ನ ಕೈ ಮುಗಿದು ಕೇಳಿಕೊಡ್ತಾನೆ. ನಡಿಯಪ್ಪ ಮನೆಗೆ ನಡಿ.
ಬಾರಲೇ, ಅಣ್ಣ ಹೇಳುವುದನ್ನು ತಿಳಿಯಲಿಲ್ಲವೇ?
ಸಾವುಕಾರ್ರೇ, ಶ್ರೀಮಂತಿಗೆ ಸೊಕ್ಕು ತರವಲ್ಲ ರೀ, ತರವಲ್ಲ. ಇಂದು ನಿಮ್ಮ ತಾಯಿ ಹೊಟ್ಟೆ ತೊಳೆಯಿದೆ.
ಏನದೇ ಶಿವ, ನನಗೆ ಬದುಕೋ ಪಾಠ ಹೇಳಿಕೊಳ್ಳುವಷ್ಟು ಧೈರ್ಯ ಬಂದಿದ್ದಲೇ ಮಗನೇ. ತಪ್ಪು ಹುಡುಕೋದು ಸರಳ, ಅದರಂತೆ ನಡೆದುಕೊಳ್ಳೋದು ತುಂಬಾ ಕಠಿಣ.
ನೋಡಿ ಸಾವುಕಾರ್ರೇ, ನದಿ ಆಳವಾಗಿದ್ದಲ್ಲಿ ನೀರು ಸರಾಗವಾಗಿ ಹರಿಯುತ್ತೆ. ಅದರಂತೆ ನಮ್ಮ ನಾಡಿನ ಕವಿ ದ ರಾ ಬೇಂದ್ರೆಯವರು ಒಂದು ಮಾತು ಹೇಳಿದ್ದಾರೆ, ನಿಮಗೆ ಗೊತ್ತಾ? ರಸವೇ ಜನನ, ವಿರಸವೇ ಮರಣ, ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂದು ಇದ್ದಾರೆ. ಬದುಕು ಒಂದು ಪ್ರಯೋಗಶಾಲೆ ಇದ್ದಂತೆ. ಆ ಶಾಲೆಯಲ್ಲಿ ನೀವು ಪಾಸ್ ಆಗುತ್ತರೋ ಫೇಲ್ ಆಗುತ್ತರೋ ನಿಮಗೆ ಬಿಟ್ಟು ಕೊಟ್ಟ ವಿಷಯ. ಲೇ ಸುಖ ಬರ್ತಾರಪ್ಪ ಧನ್ಯರ, ಬರ್ತಾರೆ.